ಸ್ನೇಹಿತರೆ ನಮಸ್ಕಾರ. ನೋಡಿ, ಇವತ್ತು ನಾನು ಬಾಳೆ ಗಿಡ ಕಂದು ಕಟ್ ಮಾಡ್ತಾ ಇದ್ದೀನಿ ಮತ್ತು ಗಿಡದ ಎಲೆಗಳನ್ನ ಕೂಡ ಕಟ್ ಮಾಡ್ತಾ ಇದ್ದೀನಿ. ಅಂದರೆ ಹಳೆ ಎಲೆಗಳನ್ನೆಲ್ಲ ಹಂಗೆ ಕಟ್ ಮಾಡಿಬಿಟ್ಟು ಏನು ಮಾಡ್ತಾ ಇದ್ದೀನಿ ಅಂದರೆ ಈ ಥರ Mulching ಮಾಡ್ತಾ ಇದ್ದೀನಿ. ನೋಡಿ, ಎರಡು ಸಾಲಿಂದು, ಎರಡು ಗಿಡದ ಸಾಲಿಂದು ಒಂದು ಗಿಡದ ಸಾಲು ಮಧ್ಯದಲ್ಲಿ ಹಾಕ್ತಾ ಇದ್ದೀನಿ. ಒಂದು ಕಡೆ ಖಾಲಿ ಬಿಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಕಡೆ ಖಾಲಿ ಬಿಡ್ತಾ ಇದ್ದೀನಿ. ಎಲ್ಲ ಕಡೆನೂ ಅದೇ ಥರ ಮಾಡಿದ್ದೀನಿ. ನೋಡಿ, ಒಂದು ಗಿಡ ಬಿಟ್ಟು ಒಂದು ಗಿಡಕ್ಕೆ ಹಾಕಿದ್ದೀನಿ. ಒಂದು ಕಡೆ ಹಾಕಿ ನೆಕ್ಸ್ಟು ಇನ್ನೊಂದು ಮಂತ್ ಆದಮೇಲೆ ಈ ಕಡೆ ಇನ್ನೊಂದು ಸತಿ ಹಾಕಬೇಕು. ನೆಕ್ಸ್ಟ್ ಮಂತ್ ಕಟ್ ಮಾಡೋದನ್ನ ಈ ಕಡೆ ಹಾಕಬೇಕಂತ ಅಂದ್ಕೊಂಡಿದ್ದೀನಿ. ಈಗ ಮಾಡೋದು ಏನಂದರೆ, ಈಗ ಒಂದೇ ಕಡೆ ಜಾಸ್ತಿ ಬೀಳೋದ್ರಿಂದ ಏನಾಗುತ್ತೆ, Mulching ಆಗುತ್ತೆ. ನೋಡಿ, ಈ ಥರ ಕಳೆ ಎಲ್ಲ ಹೋಗುತ್ತೆ. ಈಗ ನೋಡಿ, ಈ ಥರ ಸಣ್ಣ ಪುಟ್ಟ ಕಳೆ ಬಂದಿರೋದೆಲ್ಲ ಕಂಪ್ಲೀಟಾಗಿ ಸತ್ತೋಗುತ್ತೆ. ಅಂದರೆ ಮೇಲ್ಗಡೆ ಚಿಗುರ್ಲಿಕ್ಕೆ ಅವಕಾಶ ಸಿಗೋದಿಲ್ಲ. ಮತ್ತು ನೆರಳು ಕೂಡ ಜಾಸ್ತಿ ಇರೋದ್ರಿಂದ ಅಷ್ಟು ಬೆಳೆಯೋದಿಲ್ಲ. ಬಟ್ ಸ್ವಲ್ಪ ಬೈಲಿರೋ ಕಡೆ ನೋಡಿ,
ನಿಮ್ಮಲ್ಲಿ ಒಂದು ಸಿನ್ಸಿಯರ್ ರಿಕ್ವೆಸ್ಟು, ಇಲ್ಲಿವರೆಗೂ ವಿಡಿಯೋ ನೋಡ್ತಿದ್ದೀರಾ ಅಂದರೆ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಮತ್ತು ನಿಮಗೆ ಈ ಕಂಟೆಂಟ್ ಉಪಯೋಗ ಇದೆ ಅಂತ ಅನ್ಕೊತಿದ್ದೀನಿ. ಒಂದ್ಸರಿ ಪಕ್ಕದಲ್ಲಿ ನೋಡಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ 1.1K subscribers ಇದ್ದಾರೆ. ಒಂದು ವೇಳೆ ಕಂಟೆಂಟು ನಿಮಗೆ ವರ್ತಾಗಿ ನಿಮಗೆ ಇಷ್ಟ ಆಗಿದ್ದರೆ 10,000 ಸಬ್ಸ್ಕ್ರಿಪ್ಷನಲ್ಲಿ ಜಾಯ್ನ್ ಆಗ್ಬೋದು. 10,000 ಸಬ್ಸ್ಕ್ರಿಪ್ಷನ್ ಆದರೆ ನಾನು ಇದೇ ರೀತಿ ಇನ್ನೂ ಕಾನ್ಫಿಡೆಂಟ್ ಆಗಿ ಮತ್ತು ಇನ್ನೂ ಜೆನ್ಯೂನ್ ಆಗಿ ಕಂಟೆಂಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ, ನಿಮಗೆ ಇಷ್ಟ ಆದರೆ 10,000 ಸಬ್ಸ್ಕ್ರಿಪ್ಷನಲ್ಲಿ ಜಾಯ್ನ್ ಆಗ್ಬೋದು.
ಕಳೆ ಜಾಸ್ತಿ ಆಗುತ್ತೆ. ಅದಿರೋದ್ರಿಂದ ಓಡಾಡೋಕೆ ನಮಗೂ ಸಮಸ್ಯೆ, ಏನಾದ್ರು ಹುಳ ಹುಪ್ಪಳಿ ಕಾಟನೂ ಜಾಸ್ತಿ ಆಗುತ್ತೆ. ಮತ್ತು ಇನ್ನೊಂದು ಮೇನ್ ಉದ್ದೇಶ ಏನಂದರೆ, ನೋಡಿ, ಈಗ ನಮ್ಮದು ಮೇಲ್ಗಡೆ ಇದು ಹೈಟಲ್ಲಿರೋದು ಹೊಲ, ಮೇಲ್ಗಡೆಯಿಂದ ಹಳ್ಳ ಬರುತ್ತೆ ಮಳೆ ಬಂದಾಗ. ಆ ಹಳ್ಳ ಬಂದಾಗ ಏನಾಗುತ್ತೆ ಅಂದರೆ, ನೋಡಿ ನೆಲ ಯಾವ ಥರ ಕೊರ್ಕೊಲ್ ಬಿದ್ದಿದೆ, ಯಾವ ಥರ ಮೊನ್ನೆ ಒಂದು 5-6 ಗಿಡ ಬಿದ್ದೋಗಿದ್ವು. ನೋಡಿ, ಇದೆಲ್ಲ ನೀರು ಹರಿದಿರೋದು. ನೀರು ಹರಿದರ್ದು ಹೊಲ ಎಲ್ಲ ಫುಲ್ಲು ಗಿಡದ ಬಡ್ಡೆ ಎಲ್ಲೆಲ್ಲ ನೀರು ಹರಿದ್ಬಿಟ್ಟು ಎಲ್ಲ ಮಣ್ಣೆಲ್ಲ ಕೊರೆದೋಗಿದೆ. ಸೊ ನಾನು ಈ ಥರ ಮಾಡೋದೇನೋ ಆಗ್ತಿರೋದೇನೆಂದರೆ, ಈಗ ನೋಡಿ ನಾನು ಈಗ ಇಲ್ಲಿ ಹಾಕಿದ್ದೀನಂದರೆ ಇಲ್ಲಿಂದ ಆ ಕಡೆಯಿಂದ ನೀರು ಬರೋದು ಸ್ಟ್ರೈಟಾಗಿ ಹೋಗಬೇಕು. ಇಲ್ಲ ಇನ್ ಕೇಸ್ ಹಿಂಗೆ ಬಂದ್ರೂ ಇದ್ರ ಕೆಳಗಡೆಯಿಂದ ನೀರು ಹೋಗ್ಬೇಕು. ಆವಾಗ ನೀರು ಫೋರ್ಸು ಕಮ್ಮಿ ಆಗುತ್ತೆ. ಮತ್ತು ಮಣ್ಣು ಇಲ್ಲಿರೋ ಹಾಕಿರೋ ಗೊಬ್ಬರ ಏನು ಕೂಡ ಕೊಚ್ಕೊಂಡು ಹೋಗೋದಿಲ್ಲ. ನಿಮಗೆ ತೋರಿಸ್ತೀನಿ ಬನ್ನಿ ಮೇಲ್ಗಡೆ ಯಾವ ಥರ ನೆಲ ಕೊಚ್ಚಿದೆ ಅಂತಂದು ಮಳೆಯಲ್ಲಿ. ಈಗ ನೋಡಿ, ಇವೆಲ್ಲ ಕಟ್ ಮಾಡಿರೋವು ಯಾವ ಥರ ಆಲ್ರೆಡಿ ಎಷ್ಟು ದಪ್ಪ ಆಗಿದೆ ನೋಡಿ. ಆ ಕಡೆ ಖಾಲಿ ಬಿಟ್ಟಿದ್ದೀನಿ, ಒಂದು ಕಡೆ ಹಾಕಿದ್ದೀನಿ ಅಷ್ಟೇ. ನೋಡಿ, ಇದು ನಮ್ಮ ತೋಟ. ಈಗ ನೋಡಿ, ನೀರೇನಾಗ್ತಾ ಇದೆ ಅಂದರೆ ಮೇಲ್ಗಡೆಯಿಂದ ಬರುತ್ತೆ. ನೋಡಿ, ಇಲ್ಲೆಲ್ಲ ನೋಡಿ ನೀರು ಬಂದ್ಬಿಟ್ಟು ಯಾವ ಥರ ಆಗೋಗಿದೆ. ಇಷ್ಟು ಆಗಲ ನೀರು ಹರಿಯುತ್ತೆ. ಈ ನೀರು ಬಂದುಬಿಟ್ಟು ನೋಡಿ ಮಣ್ಣೆಲ್ಲ ಯಾವ ಥರ ಕೊಚ್ಕೊಂಡೋಗಿದೆ. ಇದು ಏರಿ, ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಏರಿ ಎಲ್ಲ ಫುಲ್ಲು ಕೊರ್ಕು ಬಿದ್ದುಬಿಟ್ಟು ನೀರೆಲ್ಲ ಸುಮಾರು ಒಂದು 5-6 ಅಡಿ ಅಗಲ ನೀರು ಬರುತ್ತೆ. ಅದು ಬಂದುಬಿಟ್ಟು ಮಣ್ಣೆಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿದೆ ಇಲ್ಲೆಲ್ಲ ಎತ್ತರ ಇದ್ದಿದ್ದು. ಇದು ನೋಡಿ ನಮ್ಮ ಹಳೆ ಬರು ನೀರು ಇಲ್ದಿದ್ದ ಕಾರಣನೇ ಈ ವರ್ಷ ನಮ್ಮ ಬಾಳೆ ಫೇಲ್ ಆಗಿದ್ದು. ಈ ವರ್ಷ ಮಳೆ ಚೆನ್ನಾಗಿರೋದ್ರಿಂದ ನೀರು ಬಂದಿದೆ. ನೋಡಬೇಕು, ಈ ವರ್ಷ ಮೋಟ್ರ್ ಇಳಿಸ್ತಾ ಗೊತ್ತಾಗುತ್ತೆ ಯಾವ ಥರ ನೀರು ಬರುತ್ತೆ ಏನು ಕತೆ ಅಂತ. ಒಟ್ಟು ನಾನೀಗ ಚೆಕ್ ಮಾಡಿದಾಗ ಒಂದು 50 ಅಡಿನಲ್ಲಿ ನೀರು ಇದ್ದಾವೆ, ಕಾಣಿಸ್ತಾ ಇದೆ ಕಣ್ಣಿಗೆ. ನೋಡಿ, ಸೌಂಡ್ ಕೂಡ ಕೇಳಿಸ್ತೀರಾ. ಈ ವರ್ಷ ಮೋಟ್ರ್ ಇಳಿಸಿದಾಗ ಗೊತ್ತಾಗುತ್ತೆ ನೀರು ಹೆಂಗೆ ಬರುತ್ತೆ ಅಂತ. ಈಗ ನೋಡಿ, ನಾನು ಎಲ್ಲ ಪ್ರತಿಯೊಂದು ಸಾಲಲ್ಲೂ ಅದೇ ಥರ ಮಾಡಿದ್ದೀನಿ. ನೋಡಿ, ಇಲ್ಲೆಲ್ಲ ನೀರು ಹರ್ಕೊಂಡು ಗಿಡ ಸಮೇತ ಕೊಚ್ಕೊಂಡು ಹೋಗಿದ್ದಾವೆ ಇಲ್ಲೆಲ್ಲ. ನೋಡಿ, ಗಿಡನೇ ಇಲ್ಲ. ಸೊ ಹಂಗಾಗಿ ಈ ಥರ ಮಾಡಿರೋದ್ರಿಂದ ಬೆನಿಫಿಟ್ ಏನಪ್ಪ ಅಂದರೆ, ಈಗ ನೀರು ಫಾಸ್ಟಾಗಿ ಹರಿಯೋದಿಲ್ಲ, ನಿಧಾನವಾಗಿ ಹರಿಯುತ್ತೆ. ಮತ್ತು ಹೊಲದಲ್ಲಿರೋ ಮಣ್ಣಿನ ಅಂಶ ಎಲ್ಲೂ ಕೊಚ್ಕೊಂಡು ಹೋಗೋದಿಲ್ಲ. ಮತ್ತು ಮಣ್ಣಿನ ಸವಕಳಿ ಕೂಡ ಆಗೋದಿಲ್ಲ. ಮತ್ತು ಇನ್ನೊಂದು ಮೇಜರ್ ಇಂಪಾರ್ಟೆಂಟ್ ಏನಂದರೆ Mulching ಆಗುತ್ತೆ. ಇದು ಅಥವಾ ಈ ಥರ ಮಾಡೋದ್ರಿಂದ ರೆಗ್ಯುಲರ್ ಆಗಿ 15 ದಿನಕ್ಕೊಂದ್ಸತಿ ಅಥವಾ ತಿಂಗಳಿಗೊಂದ್ಸತಿ ಈ ಥರ ಕಟ್ ಮಾಡಿ ಒಂದೇ ಕಡೆ ಹಾಕೋದ್ರಿಂದ Mulching ಆಗುತ್ತೆ. ಈ ಕಡೆ ಫುಲ್ಲು ತುಂಬಿಸಿ ನೆಕ್ಸ್ಟ್ ಇನ್ನೊಂದು ಮಂತ್ ಅಥವಾ 2 ಮಂತ್ ಆದಮೇಲೆ ಮತ್ತೆ ಆ ಕಡೆ ಹಾಕಿದ್ರೆ ಅದನ್ನ ಬೆನಿಫಿಟ್ ಆಗುತ್ತೆ. ಇದು ನೋಡಿ, ಒಂದು ಚಿಕ್ಕ ಗಿಡ ಇದೆ, ಇದು ವೆರೈಟಿ ಯಾವ ಥರ ಇದೆ. ಗೊನೆ ನೋಡಿ ಎಷ್ಟು ದೊಡ್ಡದು ಬಿಟ್ಟಿದೆ. ಇದು ನೋಡಿ ಗಿಡ ಎಷ್ಟು ಚಿಕ್ಕದು.
ಗೊನೆ ನೋಡಿ, ಸುಮಾರು 9 ಚಿಪ್ಪಿದ್ದಾವೆ. 9 ಚಿಪ್ಪಿನ ಗೊನೆ ಬಿಟ್ಟಿದೆ ನೋಡಿ. ಈಗ ನಾನು ಎಲ್ಲ ಮುಗೀತು, ಇನ್ನೇ ನೀವೆಲ್ಲ ಒಂದು ಗಂಟೆ ಒಳಗಡೆ ಎಲ್ಲ ಕಂಪ್ಲೀಟ್ ಮಾಡ್ತೀನಿ. ನನಗೆ ಯೂಟ್ಯೂಬಲ್ಲಿ ಒಬ್ಬರು ಸಲಹೆ ಕೊಟ್ಟರು, ಕುಶಾಲ್ ಅಂತ, ಮತ್ತು ಇನ್ನೊಬ್ಬರು ಸಲಹೆ ಕೊಟ್ಟರು, ಈ ಥರ ಮಾಡಬೇಡ್ರಿ, ಕ್ಲೀನಾಗಿ ಕಟ್ ಮಾಡಿ 15 ದಿನಕ್ಕೊಂದ್ಸತಿ ಕಟ್ ಮಾಡ್ಕೊಂಡು ಹೋಗಿ ಅಂತ. ಫಸ್ಟ್ ನಾನು ಏನು ಮಾಡಿದೆ ಅಂದರೆ, ಕಟ್ ಮಾಡಿಬಿಟ್ಟು ವೇಸ್ಟ್ ಆಯಿಲ್ ಬರುತ್ತಲ್ಲ, ವೇಸ್ಟ್ ಆಯಿಲ್ ಹಾಕ್ದೆ. ಅದಾಕಿದಾಗ ಏನಾಯಿತು ಅಂದರೆ ಅದು ಕಂಪ್ಲೀಟಾಗಿ ಒಂದು 50% ಕಂಟ್ರೋಲ್ ಆಯಿತು ಮತ್ತೆ ಚಿಗುರೋದು. ಬಟ್ ಆಮೇಲೆ ಒಂದು 15 ದಿನ ಆದಮೇಲೆ ಅದು ಕಟ್ ಮಾಡಿದ ಪಕ್ಕದಲ್ಲಿ 5ರಿಂದ 6, ಒಂದೊಂದು ಇದರಲ್ಲಿ 5ರಿಂದ 6 ಹೆಚ್ಚಿಗೆ ಎಕ್ಸ್ಟ್ರಾ ಬರೋಕ್ಕೆ ಸ್ಟಾರ್ಟ್ ಮಾಡೋದು. ಅದಕ್ಕೋಸ್ಕರ ನಾನು ಆಯಿಲ್ ಹಾಕೋದೆಲ್ಲ ನಿಲ್ಲಿಸ್ಬಿಟ್ಟು ಕಂಪ್ಲೀಟಾಗಿ ಒಂದೇ ಕಡೆ ಕಟ್ ಮಾಡ್ತಾ ಇದ್ದೀನಿ. ಕಟ್ ಮಾಡಿ ಸುಮ್ಮನೆ Mulching ಮಾಡ್ತಾ ಇದ್ದೀನಿ. ಆವಾಗ 15 ಡೇಸ್ ಒಂದ್ಸತಿ ಕಟ್ ಮಾಡಿದ್ರೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ನೋಡಿ ಎಷ್ಟು ದಪ್ಪ ಬಿದ್ದಿದೆ ಮಲ್ಚಿಂಗು ನೋಡಿ, ಇಲ್ಲಿ ಕಂಪ್ಲೀಟ್ ಹಾಕೊಂಡ್ಬಂದಿದ್ದೀನಿ ಇದೇ ಥರ. ಈ ಕೆಲಸ ನಿಮ್ಗೆ ಯಾವ ಥರ ಅನ್ನಿಸ್ತು ಅಭಿಪ್ರಾಯ ತಿಳಿಸ್ಕೊಡಿ. ಮತ್ತು ನಿಮ್ಗೆ ಏನಾದ್ರು ಈ ವಿಡಿಯೋ ಇಷ್ಟ ಆಗಿದ್ರೆ ಅಥವಾ ನಮ್ಮ ವೀಡಿಯೋಸ್ ಬಗ್ಗೆ ನಿಮ್ಮ ಚಾನಲ್ ಇನ್ನೇನಾದ್ರು ಇಂಟ್ರೆಸ್ಟ್ ಇದ್ದರೆ ನಮ್ಮ village culture video ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇದೇ ಥರ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮ್ಮ ಏನಾದರೂ ಸಲಹೆ ಅಥವಾ ಮಾಹಿತಿ ಏನಾದರೂ ಇದ್ದರೆ ನನ್ನ ಹತ್ರ ಹಂಚ್ಕೋಬೋದು ಕಮೆಂಟ್ ಮುಖಾಂತರ, ನನಗೂ ಕೂಡ ಸಹಾಯ ಆಗುತ್ತೆ, ಅದು ನನಗೆ ಹೆಲ್ಪ್ ಆಗುತ್ತೆ. ಮತ್ತು ಇನ್ನು ಕೆಲವರು ನಿಮ್ಮದು ಕಮೆಂಟು ಮಾಡೋ ನಿಮ್ಮ ಅಭಿಪ್ರಾಯ ಚೆನ್ನಾಗಿದ್ದರೆ ನಾನು ಅದನ್ನು ಪಿನ್ ಮಾಡ್ತೀನಿ. ಇನ್ನು ಮತ್ತೆ ಯಾರು ನೋಡಲಿಕ್ಕೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ಹೊಸ್ದಾಗಿ ಮಾಡಿರೋರಿಗೆ ನಮ್ಮ ಥರ ಲಾಸ್ ಆಗ್ದಂಗೆ. ನೋಡಿ ಈ ಮಣ್ಣು ನೋಡಿ ಎಷ್ಟು ಕೊರಕಲು ಬಿದ್ದಿದೆ, ಗಿಡ ಫುಲ್ಲು ನೋಡಿ ನೋಡಿ ಹಳ್ಳ ಬಂದಂಗೆ ಬಂದುಬಿಟ್ಟಿದೆ. ಗಿಡದ ಬೇರೆಲ್ಲ ಯಾವ ಥರ ಕಾಣಿಸ್ತಾ ಇದೆ ನೋಡಿ. ಸೊ ಇದಕ್ಕೆಲ್ಲ Mulching ಅದಕ್ಕೋಸ್ಕರನೇ ಮಾಡ್ತಾ ಇರೋದು. ಮತ್ತು ಕಳೆ ನಿರ್ಮೂಲನೆ ಆಗುತ್ತೆ ಇದು ಮಾಡೋದ್ರಿಂದ. ಈಗ ನೋಡಿ ಯಾವ ಥರ ಆಗಿದೆ ಕೆಲಸ. ನಾನು ಪ್ರತಿ ಸಾಲಲ್ಲಿ ಪ್ರತಿಯೊಂದು ಜಾಗದಲ್ಲೂ ಅದೇ ಥರನೇ ಮಾಡಿದ್ದೀನಿ ನೋಡಿ ಮಲ್ಚಿಂಗು. ಇಲ್ಲೂ ನೋಡಿ ಅದೇ ಥರ Mulching ಮಾಡಿದ್ದೀನಿ. ಪ್ರತಿಯೊಂದು ಇದರಲ್ಲಿ ನೋಡಿ ಒಂದೊಂದು ಗಿಡ ಬಿಟ್ಬಿಟ್ಟು, ದೊಡ್ಡ ಗಿಡ ಒಂದೊಂದು ಬಿಟ್ಬಿಟ್ಟು, ಕೆಲವು ಕಡೆ ಇದು ಸಣ್ಣವಿದ್ರು ಅವ್ರು ಬಿಟ್ಟಿದ್ದೀನಿ, ಒಂದೊಂದು ಚಿಕ್ಕದು ಒಂದು ದೊಡ್ಡದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಂಗೆ ಸಪೋರ್ಟ್ ಕೊಡ್ತಾಯಿರಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಿಮಗೆ ಈ ವಿಡಿಯೋ ಯಾವ ಥರ ಅನಿಸಿದೆ ಅಂತಲೂ ಕಮೆಂಟ್ ಮಾಡಿ. ನನ್ನ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಅಥವಾ ನಾನು ಮಾಡಿರೋ ಕೆಲಸ ನಿಮಗೆ ಇಷ್ಟ ಅನಿಸಿದ್ರೆ ನಮಗೊಂದು ಲೈಕ್ ಮಾಡ್ಕೊಳ್ಳಿ ವಿಡಿಯೋಗೆ. ಮತ್ತು ಏನಾದ್ರು ಅಭಿಪ್ರಾಯ ಅಥವಾ ಸಲಹೆ ಇದ್ದರೆ ಮಾತ್ರ ಖಂಡಿತವಾಗ್ಲೂ ನೀವು ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನಾನು ಅದಕ್ಕೆ ನನಗೂ ಕೂಡ ಸಹಾಯ ಆಗುತ್ತೆ, ಮತ್ತು ನೀವು ಕೊಡೋದು ನಾನು ಇನ್ನೊಬ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾಯಿರಿ. Thank you.